ಶಬ್ಬೀರ್ ಢಾಲಾಯತ್ ಸರ್ ಅವರಿಗೆ ಸ್ಟೇಟ್ ಡಿಸ್ಟ್ರಿಕ್ಟ್ನ ಪ್ರೆಸಿಡೆಂಟ ಮತ್ತು ಸ್ಟೇಟ್ ಪ್ರೆಸಿಡೆಂಟ್ ಚಂದ್ರಕಾಂತ್ ನಾಯ್ಕ್ ಅವರು ಮತ್ತೊಂದು ವೀರೇಂದ್ರ ಪವಾರ್ ಸರ್, ಇವ್ರ ನೇತೃತ್ವದಲ್ಲಿ ನನಗೊಂದು ತಾಲೂಕು ಅಧ್ಯಕ್ಷನು ಪೋಸ್ಟ್ ಕೊಟ್ಟಿದ್ದಾರೆ. ನಮ್ಮ ಹ್ಯೂಮನ್ ರೈಟ್ಸ್ ಬಗ್ಗೆ A C C human rights post ಕೊಟ್ಟಿದ್ದಾರೆ. ಆ ಪೋಸ್ಟಿಗೆ ನಾನು ಒಂದು ಭದ್ರತೆಯಾಗಿ ನಿಭಾಯಿಸ್ತೇನೆ ಮತ್ತು ಸಂಘಟನೆ ಮಾಡ್ತೇನೆ. ಏನೇ ಬರಲಿ ಆ ಪೋಸ್ಟಿನ ಬಗ್ಗೆ ದುಡಿಮೆ ಮಾಡಿ ಮುಂದೆ ಬಳಸಿ ಒಂದು ಟೀಮ್ ಮಾಡಿ ನನಗೊಂದು ಸ್ಥಾನವನ್ನು ಕೊಟ್ಟಿದ್ದಾರೆ. ಅದರಲ್ಲಿ
ಬಿಜಾಪುರ ಜಿಲ್ಲಾ ಎ ಐ ಸಿ ಸಿ ಮಾನವ ಹಕ್ಕುಗಳ ಅಧ್ಯಕ್ಷರು ಶಬ್ಬೀರ್ ಢಾಲಾಯತ್ ಸಾಹೇಬರ ನೇತೃತ್ವದಲ್ಲಿ ಮತ್ತು ರಾಜ್ಯ ಅಧ್ಯಕ್ಷರು ಚಂದ್ರಕಾಂತ್ ನಾಯಕ್ ಸಾಹೇಬರ ನೇತೃತ್ವದಲ್ಲಿ, ರಾಷ್ಟ್ರೀಯ ಅಧ್ಯಕ್ಷರು ಚಂದ್ರಕಾಂತ್ ಪೌಲ್ ಪೌಲ್ ಅವರು ನೇತೃತ್ವದಲ್ಲಿ ಮತ್ತು ನಮ್ಮ ಜಿಲ್ಲೆಯ ಕರ್ನಾಟಕ ರಾಜ್ಯ ಪ್ರಚಾರ ಸಮಿತಿ ಅಧ್ಯಕ್ಷರಾಗಿ ಆಯ್ಕೆಯಾದಂಥ ಎಂ ಬಿ ಪಾಟೀಲ್ ಸಾಹೇಬರ ನೇತೃತ್ವದಲ್ಲಿ ಮತ್ತು ಲೀಗಲ್ ನಮ್ಮ ಜಿಲ್ಲಾ ಲೀಗಲ್ ವಕೀಲರಾದಂಥ ಆನಂದ್ ಕುಮಾರ್ ಅವರ ನೇತೃತ್ವದಲ್ಲಿ ಮತ್ತು ಇನ್ನೊಬ್ಬರು ಜಿಲ್ಲಾ
ಆನಂದ್ ಕುಮಾರ್, ಶಂಕರ್ ಸಿಂಗ್ ಹಜೇರಿ ಹಜೇರಿ.
ಶಂಕರ್ ಸಿಂಗ್ ಅಜೇರಿ ಅವರ ವಕೀಲರವರ ನೇತೃತ್ವದಲ್ಲಿ ಬಿಜಾಪುರ ಜಿಲ್ಲಾ ಎ ಐ ಸಿ ಸಿ ಉಪಾಧ್ಯಕ್ಷರನ್ನಾಗಿ ನನಗೆ ನೇಮಕ ಮಾಡಿದ್ದಕ್ಕೆ ಧನ್ಯವಾದಗಳನ್ನು ಹೇಳುತ್ತಾ ಮತ್ತು ಈ ಪಕ್ಷ ಸಂಘಟನೆಗೆ ಮುಂದೆ ನಾನು ಬಹಳ ಹೆಮ್ಮೆಯಿಂದ ನಮ್ಮ ಜಿಲ್ಲೆಯಲ್ಲಿ ಸಂಘಟನೆ ಮತ್ತು ಹೋರಾಟ ಶಾಂತಿ ಶಾಂತಿಯುತ ಮತ್ತು ತಾಲೂಕು ಮಟ್ಟ, ಗ್ರಾಮ ಮಟ್ಟದಿಂದ ಜಿಲ್ಲಾ ಮಟ್ಟ ತನಕ ಹ್ಯೂಮನ್ ರೈಟ್ಸ್ ಮಾನವ ಹಕ್ಕುಗಳ ಪಕ್ಷ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ನಾನು ಬಹಳಷ್ಟು ಪ್ರಯತ್ನ ಮಾಡಿ ಬಹುಮತದಿಂದ ನಾನು ವರ್ಕ್ ಮಾಡ್ತೀನಿ, ಕೆಲಸ ಮಾಡ್ತೀನಿ ಅಂತ ನನ್ನ ಅಭಿಪ್ರಾಯವನ್ನು ಹೇಳಿ ಇನ್ನು ನಾಲ್ಕು ಮಾತುಗಳನ್ನು ಮುಗಿಸ್ತೇನೆ.
ದಲಾಯ್ ಸರ್ ಅವರಿಗೆ ಮತ್ತು ಇಲ್ಲಿ ಎಲ್ಲರೂ ಉಪಸ್ಥಿತರಾದ ಕಾಂಗ್ರೆಸ್ ಪಾರ್ಟಿ ಅಧ್ಯಕ್ಷರಿಗೆ ಎಲ್ಲರಿಗೂ ನನ್ನ ನಮಸ್ಕಾರ ಮತ್ತು ಹಾಗೂ ನನ್ನ ಹೃದಯಪೂರ್ವ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಯಾಕಂದರೆ ನನಗೆ ಈ I C C ಇದರಲ್ಲಿ ಪಾರ್ಟಿಯಲ್ಲಿ ನನಗೆ ಒಂದು ಸ್ಥಾನಮಾನ ಕಲ್ಪಿಸಿಕೊಟ್ಟಿದ್ದಾರೆ. ಎಲ್ಲ ಎಲ್ಲ ಮಾನ್ಯರಿಗೂ ನನ್ನ ಎಲ್ಲ ಹೃದಯಪೂರ್ವಕವಾಗಿ ನಮಸ್ಕಾರಗಳು.
ನಾನು ಒಂದೇ ಒಂದೇ ಮಾತು ಹೇಳ್ತಾ ಹೇಳಲು ಬಯಸುತ್ತೇನೆ. ಏನಂದರೆ, ನಮ್ಮ ಈಗ ನಾನು ನಾಯಕಿ ಅಂತ ಹೇಳಿ ನಮ್ಮ ಪ್ರಿಯಾಂಕಾ ಗಾಂಧಿ ಅವರು ತತ್ವ ತಂದಿದ್ದಾರೆ. ನಾನು ನಾಯಕಿ ಅಂದರೆ ನನ್ನ ಹಕ್ಕು ಏನು ಅನ್ನೋದನ್ನು ಅವರು ಹೇಳ್ಕೊಡ್ತಾ ಇದ್ದಾರೆ. ನಾನು ಈಗ ವೋಟಿಂಗ್ ಆಗಲಿ, ನನ್ನ ಶಿಕ್ಷಣದಾಗಲಿ, ನಮ್ಮ ಈ ಮಾನವನ ಹಕ್ಕು ಅಂದರೆ ಎಲ್ಲದ್ರೊಳಗೂ ಪ್ರತಿಯೊಂದು ಶಿಕ್ಷಣ ಆಗಲಿ, ಎಲ್ಲ ಏನು ಹೇಳಬೇಕಂದ್ರೆ ಈ ಮಾನವನ ಅಂದರೆ ಈಗ ಬದುಕಲು ಹೇಗೆ ಗಾಳಿ, ನೀರು, ಬದುಕು ಎಲ್ಲ ಬೇಕಲ್ಲ, ಆ ಥರ ಮಾನವನ ಎಲ್ಲ ಹಕ್ಕುಗಳು ಬೇಕು. ನಾನು ಇಷ್ಟೇ ಹೇಳಲು ಬಯಸುತ್ತೀನಿ. ನಮ್ಮ ಏನು ಹಕ್ಕುಗಳು ಅದನ್ನು ನಾವು ಪಡ್ಕೊಳ್ಳೋಕೆ ಎಲ್ಲರೂ ಟ್ರೈ ಮಾಡೋಣ, ಪ್ರಯತ್ನ ಮಾಡೋಣ ಅಂತ ಹೇಳಿ ನಾನು ಯಾರ ಮಾತುಗಳು ಮುಗಿಸ್ತೀನಿ. ಏನೋ ತಪ್ಪಾದರೆ ಕ್ಷಮಿಸಿ.
ಇವತ್ತು ಎ I C C ಮಾನವ ಹಕ್ಕುಗಳ ಜಿಲ್ಲಾಧ್ಯಕ್ಷ ಶಬ್ಬೀರ್ ದಲಾಯತ್ ಅವರು ನನಗೆ ಇಲ್ಲಿ ಅತಿಥಿಯಾಗಿ ಆಗಮಿಸಿ ಕೆಲವು ಸದಸ್ಯರನ್ನು ಜಿಲ್ಲಾ ಉಪಾಧ್ಯಕ್ಷರು ಮತ್ತು ತಾಲೂಕು ಅಧ್ಯಕ್ಷರು ಮತ್ತು ವಾರ್ಡ್ಗಳ ಅಧ್ಯಕ್ಷನಾಗಿ ನೇಮಕ ಮಾಡಿರ್ತಾರೆ. ಅದೇ ರೀತಿ A I C C human rights ಕೇವಲ ಮಾನವ ಹಕ್ಕುಗಳು ಮಾತ್ರ ಅಲ್ಲ, ಅದು ನಮ್ಮ ಕಾಂಗ್ರೆಸ್ ಪಾರ್ಟಿ ಕೂಡ ಕೆಲಸ ಮಾಡಬೇಕಾಗುತ್ತೆ. ಮಾನವ ಹಕ್ಕುಗಳು ಅಷ್ಟೇ ಅಂತ ಬರಲ್ಲ, ನಾನು ಕೂಡ ಒಂದು ಜಿಲ್ಲಾ ಅಧ್ಯಕ್ಷನಿದ್ದೀನಿ. ನಮ್ಮ ವಿಂಗ್ ಬಂದುಬಿಟ್ಟು ಕಾನೂನು, ಮಾನವ ಹಕ್ಕುಗಳು ಮತ್ತು ಮಾಹಿತಿ ಹಕ್ಕು ವಿಭಾಗ, ಜಿಲ್ಲಾ ಕಾಂಗ್ರೆಸ್ ಸಮಿತಿ. ನಮಗೆ ನಿಮ್ಗೆ ಏನಾದರೂ ಕಾನೂನಲ್ಲಿ ಮಾಹಿತಿ ಹಕ್ಕಲ್ಲಿ ಮತ್ತು ಏನಾದರೂ ಬೇಕಾಗಿತ್ತಂದರೆ ನಮ್ಮನ್ನು ಸಂಪರ್ಕಿಸಬಹುದು. ಮತ್ತು ಅದೇ ರೀತಿ ನಮ್ಮ ಮೇನ್ ಪೇರೆಂಟ್ ಬಾಡಿ ಆದಂಥ ಕೆ ಪಿ ಸಿ ಸಿ ಮತ್ತು ಎ I C C ಅದರಲ್ಲಿ ಇರ್ತಕ್ಕಂಥ ಮುಖಂಡರುಗಳನ್ನು ಶ್ರೀಮತಿ ಸೋನಿಯಾ ಗಾಂಧೀಜಿ ಇರ್ಬೋದು, ರಾಹುಲ್ ಗಾಂಧೀಜಿ ಇರ್ಬೋದು, ಮಲ್ಲಿಕಾರ್ಜುನ್ ಖರ್ಗೆಜಿ ಇರ್ಬೋದು, ಕೆ ಪಿ ಸಿ ಸಿ ಅಂತ ನಮ್ಮ C L P leader Siddaramaiah Saheb ಇರ್ಬೋದು, ಡಿ ಕೆ ಅವರು ಇರ್ಬೋದು, ಎಂ ಬಿ ಪಾಟೀಲ್ ಸಾಹೇಬ್ ಇರ್ಬೋದು, ಶಾಂತ್ ಪಾಟೀಲ್ ಇರ್ಬೋದು, ಯಶವಂತರಾಯಗೌಡ ಪಾಟೀಲ್ ಇರ್ಬೋದು, ಇನ್ನೂ ಮುಕ್ಕಾ ಮುಂತಾದ ಮುಖಂಡರುಗಳಿಗೆ ನಾವು ಬಲಪಡಿಸಿ ಇವತ್ತು ನಮ್ಮ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷದ ಅಧಿಕಾರವನ್ನು ತಂದೆ ತೀರ್ತೇವೆ ಮತ್ತು ಎಂಟು ವಿಧಾನಸಭಾ ವಿಜಯಪುರ ಜಿಲ್ಲೆ ಎಂಟು ವಿಧಾನಸಭಾ ಮತಕ್ಷೇತ್ರಗಳನ್ನು ನಾವು ಗೆದ್ದೇ ತೋರಿಸ್ತೇವೆ ಅಂತ ಒಂದು ಶಪಥ ಮಾಡಬೇಕಾಗುತ್ತೆ. ಅದ್ರ ಜೊತೆಗೆ ನಾವು ಇಲ್ಲಿ ಅಧಿಕಾರ ತೆಗೆದುಕೊಂಡು ಸುಮ್ಮನೆ ಕೂತ್ಕೊಂಡ್ರೆ ಕೆಲಸ ಆಗಲ್ಲ. ನಮ್ಮ ಓಣಿಯಲ್ಲಿ ನಮ್ಮ ಸಂಬಂಧಿಕರು, ನಮ್ಮ ಗೆಳೆಯರೊಂದಿಗೆ ಮಿಲಾಪಿಯಾಗಿ ಪ್ರತಿಯೊಬ್ಬರನ್ನು ನಮ್ಮ ಕಾಂಗ್ರೆಸ್ ಪಕ್ಷದ ಮತ್ತು ಮಾನವ ಹಕ್ಕುಗಳದು ಏನು ಅಂತ ತಿಳಿಸ್ಕೊಡ್ಬೇಕು ಮತ್ತು ಅವ್ರು ನಮ್ಮ ಪಕ್ಷಕ್ಕೆ ಸೆಳೆಯುವಂಥದ್ದಾಗಬೇಕು. ಸುಮ್ಮನೆ ನಾವು ಒಂದು ಅಧ್ಯಕ್ಷ ಅಥವಾ ಉಪಾಧ್ಯಕ್ಷ ಆದರೆ ಯಾವ ಕೆಲಸನೂ ಆಗಲ್ಲ, ಅದರಿಂದ ನಮ್ಗೇನೂ ಬರ್ತಕ್ಕಂಥ ಲಾಭನೂ ಇಲ್ಲ. ಸೊ ಅದರಿಂದ ಮತ್ತು ಅದೇ ರೀತಿ ಈ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ವೈಫಲ್ಯಗಳನ್ನು ಎತ್ತಿ ತೋರಿಸಬೇಕು. ಕಳೆದ ಒಂಬತ್ತು ವರ್ಷಗಳಿಂದ ಪ್ರಧಾನಿ ಮೋದಿಯವರು ಯಾವುದೇ ರೀತಿಯಾದಂಥ ಸಾಮಾಜಿಕ ನ್ಯಾಯ ಕೊಡುವಂಥ ಯಾವುದೇ ಒಂದು ಕೆಲಸನೂ ಮಾಡಿಲ್ಲ. ಅವರು ಕೆಲಸ ಮಾಡಿದ್ರು ಬರೀ ಹೆಸರುಗಳ ಬದಲಾವಣೆ ಮಾತ್ರ ಮಾಡಿದರೆ ಅವೆಲ್ಲ ಕೆಲಸಗಳು ಕಾಂಗ್ರೆಸ್ ಪಕ್ಷದ್ದೇ, ಬೇರೆ ಯಾವ ಕೆಲಸಗಳು ಅವ್ರು ಮಾಡೇ ಇಲ್ಲ. ಮತ್ತು ತಮಗೆ ಬೇಕಾದಂಥ ವ್ಯಕ್ತಿಗಳಿಗೆ ಬೇಕಾಬಿಟ್ಟಿ ಸಾಲ ಕೊಡೋದು, ಅವ್ರು ಯಾವ ರೀತಿ ಬೇಕೋ ಆ ರೀತಿ ಬೆಳೆಸೋದು ಮಾಡ್ತಾ ಇದ್ದಾರೆ. ಮತ್ತು ಕೆಲವೊಂದು ವರ್ಗಕ್ಕೆ ಮಾತ್ರ ಸೀಮಿತರಾಗಂಥ ಪ್ರಧಾನಿ ಆಗಿದ್ದಾರೆ. ಅವರು ತಮ್ಮ ವೈಯಕ್ತಿಕ ಹಿತಾಸಕ್ತಿ ನೋಡ್ತಾ ಇದ್ದಾರೆ ಹೊರತು ದೇಶದ ಹಿತಾಸಕ್ತಿ ಕಾಪಾಡ್ತಾ ಇಲ್ಲ. ತಾವು ದೇಶದ ಅಥವಾ ಜಗತ್ತಿನ ನಾಯಕರಾಗಬೇಕಂತ ಒಂದು ಆಸೆ ಪಡ್ತಾರೆ. ಅದನ್ನ ರೀತಿಯೇ ಮೀಡಿಯಾದಲ್ಲಿ ತೋರಿಸ್ಕೊಂತಾರೆ ಹೊರತು ದೇಶ ನಂಬರ್ ಒನ್, ಜಗತ್ತಿನ ನಂಬರ್ ಒನ್ ದೇಶ ತರಬೇಕಂತ ಒಂದು ಇಚ್ಛೆ ಅವರಿಗಿಲ್ಲ. ಅದೇ ರೀತಿ ಅವರು ನಮ್ಮ ಕರ್ನಾಟಕಕ್ಕೆ ಮಲತಾಯಿ ಧೋರಣೆ ತೋರ್ತಾರೆ. ಬರಗಾಲ ಬಂದಾಗ ಬರಲಿಲ್ಲ, ನಮ್ಗೆ ಅತಿವೃಷ್ಟಿ ಆದಾಗ ಯಾವತ್ತೂ ಬರಲಿಲ್ಲ. ಈ ಐದು ವರ್ಷದಲ್ಲಿ ಒಂದು ಸಾರಿನೂ ಸರಿಯಾಗಿ ವಿಸಿಟ್ ಕೊಡಲಿಲ್ಲ. ಈಗ ಇಲೆಕ್ಷನ್ ಹತ್ರ ಬಂದಿದೆ ಅಂದರೆ ದಿನಾಲೂ ಇಲ್ಲೇ ಕರ್ನಾಟಕದಲ್ಲಿ ಬರ್ತಾ ಇದ್ದಾರೆ. ಈಗ ಇನ್ನೂ ಇಲೆಕ್ಷನ್ ಡೇಟೇ ಅನೌನ್ಸ್ ಆಗಿಲ್ಲ. ಎರಡು ಮೂರು ಸಾರಿ ಇವರು ಕರ್ನಾಟಕದಲ್ಲಿ ಅವರು ವಾಸ್ತವ್ಯ ಹೂಡಿ ತಮ್ಮ ಪ್ರಚಾರ ಕೈಗೊಂಡಿದ್ದಾರೆ.
ಈ ದಿನ ಇಲ್ಲಿ ಅಧ್ಯಕ್ಷ ಸ್ಥಾನವನ್ನು ಆ, ಪಡೆದುಕೊಂಡಂಥ ಎಲ್ಲರಿಗೂ ಆ, ನನ್ನ ಕಂಗ್ರ್ಯಾಚುಲೇಷನ್ಸ್ ಹೇಳ್ತೇನೆ. ಕಂಗ್ರ್ಯಾಚುಲೇಷನ್ಸ್. ನಮ್ಮದು ಎ ಐ ಸಿ ಸಿ ಅಂತಂದರೆ ಈಗ ನಾವು ಏನು ಅಧ್ಯಕ್ಷ ಸ್ಥಾನ ಪಡೆದುಕೊಂಡಿವಲ್ಲ, ಇದು ನಮಗೆ ಇಲ್ಲಿ ಮಂದಿ ಅಷ್ಟೇ ಗೊತ್ತಿರ್ತದೆ. ನಾವು ಸರ್ಟಿಫಿಕೇಟ್ ತೊಗೊಂಡಿರ್ತಾರೆ ಅವರೆಲ್ಲ, ಎಲ್ಲ ಮಾತಾಡಿರ್ತೀವಿ, ಎಲ್ಲ ಆಗಿರ್ತದೆ. ಬಟ್ ಇನ್ನು ನಮ್ಮ ಇದು ಏನಾಗ್ಬೇಕಂದ್ರೆ ಇಡೀ ಬಿಜಾಪುರಕ್ಕೆ, ಇಡೀ ಕರ್ನಾಟಕಕ್ಕೆ, ಇಡೀ ದೇಶಕ್ಕೆ ಗೊತ್ತಾಗೋಂಗೆ ನಾವು ಕೆಲಸ ಮಾಡ್ಬೇಕು. ಸೊ ಅವಾಗ ಅದಕ್ಕೊಂದು ಅದು ಏನನ್ನ ಪೊಸಿಷನ್ ಬರ್ತದೆ. ನಾವಿಲ್ಲಿ ಇಲ್ಲಿ ಪೊಸಿಷನ್ ತೊಗೊಂಡು ಅದನ್ನ ಓದ್ ಮನ್ಯಾಗಿಟ್ಟು ನಾವು ಸುಮ್ಮಾಗ್ಬಿಟ್ರೆ ಅದು ಏನೂ ಉಪಯೋಗ ಆಗೋದಿಲ್ಲ. ಸೊ ಅದನ್ನ ನಾವೇನು ಮಾಡಬೇಕು, ಫಸ್ಟ್ ನಮ್ಮ ಬಿಜಾಪುರ ಎಲ್ಲ ಡಿ ಹಳ್ಳಿ ಹಳ್ಳಿಗಳಿಗೂ ಗೊತ್ತಾಗ್ಬೇಕು ಎ ಐ ಸಿ ಸಿ ಅಂದ್ರೆ ಏನು, ಎ ಐ ಸಿ ಸಿದವ್ರು ಏನು ವರ್ಕ್ ಮಾಡಕತ್ತಾರ. ಹಾಂ, ಎ ಐ ಸಿ ಸಿ ಅಂದ್ರೆ ಶಬ್ಬೀರ್ ದಲಾಯತ್ ಅವ್ರ ನೇತೃತ್ವದೊಳಗೆ ನಾವು ಇಷ್ಟೆಲ್ಲ ನಾವು ಜನ ಅದೀವಿ, ಇಷ್ಟೆಲ್ಲ ಕೆಲಸ ಮಾಡಕತ್ತೀವಿ ಅಂತ ಇದು ಏನು ಯಾವಾಗ ಇದು ಜಗತ್ತಿಗೆ ಗೊತ್ತಾಗತ್ತಲ್ಲ, ಅವಾಗ ನಮ್ಮ ಹೆಸರು ಬರ್ತದೆ. ಇಲ್ಲಿ ನಾವು ಸರ್ಟಿಫಿಕೇಟ್ ತೊಗೊಂಡ್ರೆ ಅದು ಹೆಸರು ಅಂದ್ರೆ ಅದು ಆಗಲ್ಲ. ಈಗ ನಾವು ಎಲ್ಲರೂ ಅದೇ ಮಾಡೀವಿ. ಈಗ ನಮಗೂ ಎಲ್ಲರಿಗೂ ಸರ್ಟಿಫಿಕೇಟ್ ಬಂದಾವ, ಎಲ್ಲ ಬಂದಾವು. ಬಟ್ ನಾವೇನು ಮಾಡಕತ್ತೀವಿ, ಜಾಸ್ತಿ ಅದ್ರ ಬಗ್ಗೆ ಫೋಕಸ್ ಮಾಡತ್ತಿಲ್ಲ. ಆಮೇಲೆ ಅದ್ರ ಅದ್ರದ್ದು ವ್ಯಾಲ್ಯೂ ನಮ್ಗೆ ಇನ್ನೂ ಗೊತ್ತೇ ಆಗತ್ತಿಲ್ಲ. ಸೊ ಅದನ್ನ ವ್ಯಾಲ್ಯೂ ಗೊತ್ತಾಗ್ಬೇಕಂದ್ರೆ ನಾವೆಲ್ಲರೂ ಅದ್ರೊಳಗೆ ಇಳಿಬೇಕು, ಕೆಲಸ ಚಾಲು ಮಾಡಬೇಕು. ಸೊ ಇನ್ನು ಕೆಲಸ ಚಾಲು ಮಾಡಿ ನಮ್ಮ ಸರ್ ಹೆಸರು ಮ್ಯಾಲೆ ತಂದು ಈ ಸಲ ನಮ್ಮ ಸರೇ ಎಮ್ ಎಲ್ ಎ ಆಗೋಂಗೆ ನಾವೆಲ್ಲರೂ ಪ್ರಯತ್ನ ಪಡಬೇಕು. ಅಷ್ಟು ಹೇಳ್ತಾ ನನ್ನ.